ಚುನಾವಣೆ ನಡ್ಕೊಂಡು ದೇಶಡು ಚುನಾವಣೆ ನೀತಿ ಸಂಹಿತೆ ಅಡ್ಡಿ ಹಾಕೊಂಡು ಮೊದಲು ಬಾವುಟ ಪತ್ರ ಬಲ್ಲಿ ಇಂಕ್ಲ ಪಂಡ ಪದ ಬೆಲ್ಪನಾಕಿನ ಬಾವುಟ ಪತ್ರ ಬಲ್ಲಿ ವಾ ರಾಜಕೀಯವರು ಇದು ಒಮ್ಮೆ ರಾಜಕೀಯ ಪಕ್ಷದ ಬಾವುಟ ಆಗ್ತದೆ. ಕೆಂಪು ಬಾವುಟ ಕಮ್ಯುನಿಸ್ಟ್ ಉಂಟು, ಕೇಸರಿ ಬಾವುಟ ಬಿಜೆಪಿ ಉಂಟು. ಬಂಡಿ ಕೂಡಲೇ ದೇವಸ್ಥಾನ ಕೇಸರಿ ಬಿಜೆಪಿ ಲಾಭುಜಿ ರಾಜಕೀಯ ಪಕ್ಷದ ನಮ್ಮ ಹೆಂಗಿನ ಕೆಂಪು ಬಾವುಟ ಹಾಕಲ ರಾಜಕೀಯ ಪಕ್ಷದ ಲಾಭ ಅವು ನನಗೂ ಸ್ಪಷ್ಟ ಗೊತ್ತು ಮಾಡುವಂತೆ. ಒಂದು ವೇಳೆ ಇನ್ನೇ ರಾಜಕೀಯ ಪಕ್ಷದ ಬಾವುಟ ಅಂದ್ರೆ ರುಜುವಾತು ಮಾಡ್ಲೆ ತಾಕತ್ತಿದ್ರೆ ಕೇಸು ಮಾಡಲೆ ಅಂಟೆ ಇದು ಮುಟ್ಟ ಸುದ್ದಿ ದೇವತೆ. ಇಂದು ಬೆಲ್ಪನ ಜನಕ್ಕುಲನ ಬಾವುಟ, ಆ ಬೆಲ್ಪನ ಜನಕ್ಕುಲ ಬಾವುಟನೇ ಇಲ್ಲಿ ಈ ಬೈಡೆ ಭಾರತ್ ಬೀಡಿ ಕಂಪನಿ ಮಲ್ಯ ಆಗ್ತದ. ತುಂಬು ಬೇರೆ ಕಡಿಮೆ ಇರ್ತದೆ, ಮಜೂರಿಲ್ಲ ಕಡಿಮೆ ಇರ್ತದೆ. ಕಾಲು ಇದ್ದಾನೆ ಏಪ ಬೀಡಿನ ಅಪ್ಪನಾಗ್ಲು ಹೋರಾಟ ಮಾಡುದು. ಈ ಬೀಡಿಗೊಂದು ಕಾನೂನು ಕೊಡ್ತಾರ. ಇದಕ್ಕೆ ಊರ ಹೊತ್ತು ಬೋಡು ಒಟ್ಟು ಹತ್ತು ನಡ್ತದೆ ಒಂದು ಹೊತ್ತು ಬರ್ತೋಡಾರೆ. ಏಕೆ ಗೋಪಾಲನ ಬರ್ತಾರೆ. ನಿಜವನ್ನ ಇಡೀ ಜಗತ್ತಿಗೆ ಅತ್ಯಂತ ಹೆಚ್ಚು ಸಮಯ ಜೈಲಿರ್ತಾರೆ ನೆಲ್ಸನ್ ಮಂಡೇಲ, ಆಫ್ರಿಕಾದ. 27 ವರ್ಷ ಜೈಲಿರ್ತಾರೆ. ಬೆಲ್ಪುನ ಜನಕ್ಕೆ ಹೋರಾಟ ಮಾಡ್ತದೆ. 22 ವರ್ಷ ಜೈಲಿರ್ತಾರೆ. ರಟ್ಟೆ ವ್ಯಕ್ತಿ ಬಂದ ಏಕೆ ಗೋಪಾಲ ನಿಖಿಲ ಬೀಡಿ ಕಾರ್ಮಿಕರ ಕಂಡು ಕೊಡ್ತಾರೆ. ಅಂಚಿತ್ತ ಏಕೆ ಗೋಪಾಲ ನಿಮಿತ್ತಿರಬೇಕು ಆಗ ಆ ಏಕೆ ಗೋಪಾಲನ ನಮ್ಮ ದೇಶದ ಸುರೂತ ವಿರೋಧ ಪಕ್ಷ ನಾಯಕರಾಗಿದ್ದಾರೆ. ನೆಹರು ಪ್ರಧಾನಮಂತ್ರಿ ಆಗಿದ್ದರೆ ವಿರೋಧ ಪಕ್ಷ ನಾಯಕರು ಎ.ಕೆ. ಗೋಪಾಲ. ಆರು ಮಲಯಾಳಡು ಅದು ಇಂಗ್ಲಿಷ್ ಬರ್ಪುಜಿ, ಮಲಯಾಳಡು ಬರೆಯಿನ ಕಾನೂನೇ ಇಂದಿರಾ ಗಾಂಧಿ ಇಂಗ್ಲಿಷ್ ವರ್ಗಾವಣೆ ಮಲ್ಪಾದ ಐನು ಕಾನೂನಾತ ತರಂತಂಚಿನ ಆ ಒಂದು ಬೀಡಿ ಅಂಡ್ ಸಿಗರೆಟ್ ಈ ಆ ಸರ್ಕಾರ ಇದು ತರಕೊಂಡು ಈ ಬೀಡಿ ಹಾಕಿದ್ರೆ ಕೊಡ್ಪಂಚ ಮಾತ್ರ ಸವಲತ್ತುಗಳನ್ನು ಒಳ್ಳೆಯುಂಟು. ಕೈಗಾರಿಕೆ ವಿವಾದ ಕಾಯ್ದೆಲ್ಲ ನಿಮಗೆ ಅನ್ಯಾಯ ಕಾಯ್ದೆ ಉಂಟು. ಐದು ಪೂರ ತರಕೊಂಡು ಇದು ಮುಲಾಯಿ ಬೇಲೆ ಮಾಡ್ತಾಡು, ಸರ್ಕಾರಿ ಇಲಾಖೆ ಬೇಲೆ ಮಾಡ್ತಾಡು, ಮಾಂತರಿಗಿಲ್ಲ ತೊಂದರೆ ಆಪರಂಚಿನ ಕನಿಷ್ಠ ಕೂಲಿ ಕಾಯ್ದೆ, ಸೇವಾ ಭದ್ರತೆ ಕಾಯ್ದೆ, Payment of Wages Act, Bonus Act, ಗೊತ್ತ ನಿಮಗೆ ಸುತ್ತಿ ಭತ್ಯೆ ಕಾಯ್ದೆ ಪೂರಲ ತರಕದೆ. ಇನಿ ಒಂದು ಸಂಹಿತೆ, ಕಾರ್ಮಿಕ ಸಂಹಿತೆ ಮಾಡ್ಕೊಂಡು ಇದರ ವಿರುದ್ಧ ಹೋರಾಟ ಇಲ್ಲ. ಐಕ್ಯವಾಡತೆ ಚುನಾವಣಾ ಆಯೋಗದ ಮಾಡ್ಕೊಳ ನಿಖಲು ಹೋರಾಟ ಮಾಡ್ಕೊಳ ಬಲ್ಲಿ ಪಂಡೆ ಕಂಪನಿ ಕೊರ್ಲೆ ಹಿಂಗೆ ಹೋರಾಟ ಹೋರಾಟ ಈಗ ಅಗತ್ಯ ಐತಿ. ಹೆಂಗೆ ಬೋರ್ಡಾಗ ಕಂಪನಿ 2,500 ಜನರು ಬೇರೆ ಮಾಡ್ತಾರೆ. ಕಂಪನಿನ ಹೆಸರು ಮಾಡಿರೋ ಅವು ಪೂರ ಬಿಡಿ. ಈಗ 6 ವರ್ಷ ಅಂದು ಈ ಮುರಾಣಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಯ್ನ ಅದು ತುಂಬ ರಾಜಿದ್ದೇವೆ 5 ವರ್ಷ ದುಂಬು, 6 ವರ್ಷ ದುಂಬು. ಅಪ್ಪಗ ಒಂದು ಮಜೂರಿ ಬರ್ತದೆ. 1-4-2018 ಇಸ್ವಿ ಜಾರಿ ಆಪಿ ಲೆಕ್ಕ ಆನಿ ಪುಟ್ಟದ ಬಾಲೆಗೆ 7 ವರ್ಷ. ನಿಮಗೆ 1,000 ಬಿಡಿಗೆ ಈತು ಮಜೂರಿ, 210 ರೂಪಾಯಿ ಮಜೂರಿ, 4 ಪೈಸೆ ಕೊಟ್ಟು ವೆಚ್ಚ 10 ರೂಪಾಯಿ 52 ಪೈಸೆ ಆಗ್ತದೆ. 220 ರೂಪಾಯಿ 52 ಪೈಸೆ ಮಜೂರಿ ಕೊಡೋದು 18 ಇಸ್ವಿಯ ಕಾನೂನು. ಈ ತನಿನಾಕು ಭಾರತ್ ಬೀಡಿ ಗಣೇಶ ಬೀಡಿ ಮುಖ್ಯವಾದ ದಸ್ಕತ್ ಮಾಡಿದಾಗ ಮುಖ್ಯಮಂತ್ರಿ ಪ್ರಮಾಣ ಮಾಡ್ತಾರೆ, ನಾನು ದೇವರ ಹೆಸರಲ್ಲಿ ಪ್ರಮಾಣ ಮಾಡಿ ಸತ್ಯವನ್ನು ಹೇಳ್ತೇನೆ, ಸತ್ಯವನ್ನು ಬೇರೆ ಹೇಳುವುದಿಲ್ಲ. ಮತ್ತು ಕೋರ್ಟ್ ಪ್ರಮಾಣ ಮಾಡ್ತದೆ, ಸತ್ಯ ಹೇಳ್ತಾರೆ. ಇಂದಕ್ಕೆ ಅವೇ ರೀತಿ ಪ್ರಮಾಣ ಪತ್ರ ದಸ್ಕತ್ ಮಾಡ ಈ ದನಿನಾಕು ಭಾರತ ಬೀಡಿದ ದನಿನಾಕು ಅದೇ ಗಣೇಶ್ ಬೀಡಿದ ದನಿನಾಕು ರಡ್ಡಿನ ಕಂಡ ಮುಂದೆ ಎಂಗ್ಲ ಕೊಡ ದಸ್ಕತ್ ಬಂಡೆ ಭಾರತ ದೇಶದ ಸಂವಿಧಾನಕ್ಕೂ ಭಾರತ ದೇಶದ ಕಾನೂನಿಗೂ ವಿರೋಧ ಮಾಡ್ತು ಎಲ್ಲ ವಿಗ್ರಹಂಡ ದೇಶದ್ರೋಹ ಸಮ. ಈ ದೇಶದ ಕಾನೂನು ಕಟ್ಟೆ ನಾವು ಬೆಲೆ ಕೊಡೋದು. ಈಗ ಹೋರಾಟ ಪರ್ಮಿಷನ್ ಮಾಡ್ತಾ మీకు ಕೊರಪುಡಿ ಬಣ್ಣ ಬೆಂಗಳೂರು ಹೋದು ಪರ್ಮಿಷನ್ ಮಾಡ್ತದ್ದು ದಯವತ್ತವಂಡ ಎಂಗ್ಲಿಗೆ ಈ ದೇಶದ ಸಂವಿಧಾನಕ್ಕೆ, ಎಂಗ್ಲೆ ಈ ದೇಶದ ಕಾನೂನು ಬಗ್ಗೆ ಗೌರವ ಉಂಟು. ಬೆನ್ಪುರ ಜನಗಳಿಗೆ ಇಪ್ಪರಾದ ಗೌರವ ದೈನಾಕರಿಗೆ ಇಪ್ಪುಜಿ. ಆ 1-4-2018 ಜಾಸ್ತಿ ಮಜೂರಿ ಇಡೀ ಪ್ರತಿ ವರ್ಷ ದುಡ್ಡು ಬತ್ತ ಸೇರಿದು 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 315 ರೂಪಾಯಿ 75 ಪೈಸೆ, 315 ರೂಪಾಯಿ 4 ಪೈಸೆ ಆಗ್ತದೆ. ಮುಂದೆ ಎರೆಗಲ್ಲ ಇಡೀ ಕಟ್ಟಡ ಬೀಡಿಗೆ ದಾನಿ ಕಾನೂನು ಪ್ರಕಾರ ಕೊರೋನಾ ಮಜೂರಿ 315 ರೂಪಾಯಿ 5 ಪೈಸೆ ಕೊಡ್ತು. ನಿಕ್ಲು ಜನ ಸಾಲದ ಕಂತು ಬಾಕಿ ಇದ್ರೆ ಕಟ್ಟದ ಗುಂಡೆ ಬಿಡ್ತಾರ? ನಿಖಿಲ ಬೇಲೆ ಹತ್ತಾಕಲೆ ಮಜೂರಿ ಬರ್ತಿದ್ದನ ಬಿಡುವರ? ಅಣ್ಣ ನೇರ ಕೇಳಾಕ್ಲಿ ದಯಮಾಡಿ ನಮ್ಮ ಹೋರಾಟ ಮಾಡ್ತದೆ ಕಡಿಮೆ ಆಗ್ತದೆ, ಅದೇ ಅಹಂಕಾರ ಜಾಸ್ತಿ ಆಗ್ತದೆ. ಆಂಡ ಬೀಡಿದ 4 ಲಕ್ಷದ ಉಂಟೆ ಅಂತ ನಿಖಿಲ ಕಡಗಡ ಮಾಡ್ತದೆ ಅಡಿಪಾರಿಗೆ ಗೊತ್ತುಂಟು. ನಿಖಿಲ ಭಾರತ ಸೋರು ಮತ್ತು ಬಿಗ್ ಬಜಾರ್ ಹತ್ತು ವಾ ಬಜಾರ್ ಬಂದು ಬೀಡಿ ಅಪ್ಪದಾಕಲ ಕಣ್ಣೀರು ಮುಡಿಯಲ್ಲ ಅಂತ ನಿಖಿಲ ಸರ್ವನಾಶ ಪಡುವಂತ ಎಚ್ಚರಿಕೆ ನೀವು ಸಂದರ್ಭ ಕೊಡೋದಿಲ್ಲ. ನೀವು ಏನು ಮಜೂರಿ ಬಾಕಿ ಆಗ್ತದೆ? 6 ವರ್ಷದ ಬಾಕಿ ಮಜೂರಿ ಬಾಕಿ ಗೊತ್ತಿಲ್ಲ. 1 ಲಕ್ಷ ಬೀಡಿಗೆ ವಸ್ತ್ರ ಕಟ್ತಿದ್ದ ನಿಖಿಲು ಕೊರಡಾಯಿನ ಮಜೂರಿ ಬಾಕಿ ಪುನಃ 24,000 ರೂಪಾಯಿ ಆಗ್ತದೆ. ಎಂಕ್ಲೆ ಜೋಕ್ಲೆ ಡಾಕ್ಟರ್ ಕಲ್ಪಾರ್ಲ ದುಡ್ಡಿ, ಇಂಜಿನಿಯರ್ ಕಲ್ಪಾರ ದುಡ್ಡಿದೆ ಬಿಡಿ, ಡಿಗ್ರಿ ಕಲ್ಪಾರ ದುಡ್ಡಿದೆ ಬೇಡ. ನಿಖಿಲ್ 24,000 ರೂಪಾಯಿ ಕಂಡು ದೇವತ್ತ ದಂಗಾಕ್ಲು.
ಇದ್ದಂತೆ ಮಾರ್ಗ ಅಂತಾರೆ. ಮಜಿರಿ ಕೊಡಾಕುಂದ ನಿಕ್ಕ ಕಂಡದ ಮಜಿರಿ ಇದೇ ಕೊಡ್ಕೊಂಡ ಐದವರ ನಿಕ್ಕಲು ಈ ರೀತಿ ಋಣ ಬಾಕಿ ಮಾಡ್ತು ಹೋರಾಡಲಿಕ್ಕೆ ಅವಕಾಶ ಐತಿ. ಈ 24,000 ರೂಪಾಯಿಗೆ ಬೋನಸ್ ಐದು ಫಂಡ್ ಪೂರ ಸೇರಿನ 34,000 ರೂಪಾಯಿ ಆಗ್ಬೋದು. ಈ 34,000 ರೂಪಾಯಿಗೆ 10 ವರ್ಷದ ಬಡ್ಡಿ ಸೇರಿನ 53,000 ರೂಪಾಯಿ ಆಗ್ಬೋದು. 53,000 ರೂಪಾಯಿ ಎಂಕ್ಲ ಮೈಕ್ರೋ ಫೈನಾನ್ಸ್ ಒಂದು ಸಾಲ ಹಾಕ್ಬೇಕು 50,000 ರೂಪಾಯಿ. ಎಂಕ್ಲ ದುಡ್ಡು ನಿಕ್ಲನೆ ಉಂಡತ್ತದ ಅಂತ ಎಂಕ್ಲ 53,000 ರೂಪಾಯಿ ಕಂಡು ಇದು 2 ಲಕ್ಷ ಬೇಡಿ ಕಟ್ಟಣ ಏತಾಗ 101 ಲಕ್ಷ ರೂಪಾಯಿ ಮುಟ್ಟಾಯ್ತು. 1,06,000 ರೂಪಾಯಿ. 1.5 ಲಕ್ಷ ಬಿಡಿ ಕಟ್ಟಿಲ್ಲ, 80,000 ಮುಟ್ಟಾಗ 50,000 ಕಟ್ಟಿಂದಲ್ಲ, ಈಗ ಒಂದು 26,000 ರೂಪಾಯಿ ಬಾಕಿ ಮಾಡ್ತಾರೆ ನಿಮಗೆ. ಈ ರೀತಿ ಬೇಕಾಗಿತ್ತು ಜಂಗಿ ಜಂಗಿ ಇತ್ತಂತೆ ಬಂಗ ಮತ್ತು ಜೋಕ್ಲೆ ವಿದ್ಯಾಭ್ಯಾಸ ಕೊರೊಂದು ನರಕ ಬರ್ತದ. ಎಂಕ್ಲೆಗೆ ಈ ರೀತಿ ಮೋಸ ಮಾಡ್ತದ ಮತ್ತು ದೇಶಕ್ಕೆ ದ್ರೋಹ ಮಾಡ್ತಾನೆ ಇಬ್ಬರ ನಿಕ್ಲೆ ದೇಶದ ಕಾನೂನು ಗೌರವ ಕೊಡುವರ ಐದವರ ದೇಶದ ಕಾನೂನು ಎಂಚನ ಪಾತ್ರ ಮಾಡ್ಕೊಡಬಾರದು, ದೇಶದ ಕಾನೂನು ಪರಿಪಾಲನೆ ಮಾಡ್ಕೊಡಬಾರದು. ಎಂಕ್ಲೆ ಮೂರು ಹೋರಾಟ ಇರ್ತದ. ರಡ್ಡೆ ತುಟ್ಟಿ ಭತ್ತೆ 15 ಇಸ್ವಿಯ ತುಟ್ಟಿ ಭತ್ತೆ ಬಾಕಿ ಮಾಡ್ತಾರೆ. ಏತು ಕೋರ್ಟ್ ಆರ್ಡರ್ 22,700 ರೂಪಾಯಿ ಲೆಕ್ಕ ಪ್ರತಿಯೊಬ್ಬರು ಕೊಡಲಿ. ಬೀಡಿ ಬೀಡಿ ಲೆಕ್ಕ, ದಿನ ಲೆಕ್ಕ, ದಿನಕ್ಕೂ 12 ರೂಪಾಯಿ 75 ಲೆಕ್ಕ ಮಾಡಿದ್ರೆ 3 ವರ್ಷ ಲೆಕ್ಕ ಮಾಡಿದಾಗ ಬಡ್ಡಿ ಸೇರಿದ 22,700 ರೂಪಾಯಿ. ಒಳ್ಳೆ 7.5% ಬಡ್ಡಿ ಮಾಡ್ತಾ ಕೊಡು 22,700 ರೂಪಾಯಿ ಕೊಡಲಿ ಅಂತ. ಈ 1 ಲಕ್ಷ ಬೀಡಿ ಹಾಕ್ಲಿ 353,000 ರೂಪಾಯಿ ಉಂಟು. ಇಂದಲೇ 22,000 ಏತು ಬಾಕಿ ಉಂಟಕ್ಕ? ಏತು ಸಾಲ ಕೊಡ್ಪಾರು ಜನ ಹಾಕ್ಲಿ? ಎಂಕುಂಜಿ ಸಾಲಕ್ಕೆ ತಗೋರ್ಪುಜಾರು ಬಂಗಾರನಾಗ ಆ ತನಿಖೆ ಬೋರ್ಡ್ ಅದು ಕೊಡ್ಪಾರು. 53,000, ಈ 22,000 ಏತಾಗ 65 75,000 ರೂಪಾಯಿ. ನಿಕ್ಲ ಸಾಲದ ಒಳ್ಳೆ ಪಾಪ ಉಣರ ಗತಿ ಇದ್ದಿದ್ದಾರೆ ಮಕ್ಕಳಿಗೆ. ಈಗ ಕಾರ್ಮಿಕರು ತುಂಬ ನಾಗೇಂದ್ರ ಪೈ ಒಳ್ಳೆಯರು, ಇನ್ನೇ ಉತ್ಪಾದನಾ ಪಂಚಾಯತ್ ಉತ್ಪಾದನೆ ಪೈಕ್ ಒಳ್ಳೆಯರು. ನಾಚಿಕೆ ಅವರು ಬೈಕ್ ಅದಕ್ಕೆ ನಾಚಿಕೆ ಅವರು. ಈ ಬಂಗ ಮತ್ತು ಬೀಡಿ ಕಟ್ಟದ್ದು ಈ ಮಲ್ಲ ಕಂಪನಿ ಮಾತು ಕೊಡ್ತಾ ಬಂಗಾರ ಪಾಪನ ಕಣ್ಣೀರ ಪಾಪನ ಈ ವಿಷಯಕ್ಕೆ ಒಂದು ಆಂಡಲ ಏಕನ ಪಾತ್ರ ಬರೋದಿಲ್ಲ. ಇಲ್ಲಿ ಏಳ್ಸಿರ ಬಂಟರಿಗೆ ಐನೂರು ರೆಕಾರ್ಡ್ ಮಾಡ್ಕೊಂಡೆ. ಏಳ್ಸಿರ ಬಂಟರಿಗೆ ಖಂಡಿತಗಳ ಅಸಲಿಗೆ ತೊಂದರೆ ಆವಂತ ಲೆಕ್ಕ ತೀರ್ಮಾನದ ಏನು ಬತ್ತ ಉಳ್ಳೆ ಬಿಎಂ ಬತ್ತದ ಬಲ್ಲ ಒಳ್ಳೆ ಒಂದು ಇತ್ಯರ್ಥ ಮಲ್ಪುಗ 3 ಗಂಟೆಗೆ ಮೀಟಿಂಗ್ ಇದೆಯಲ್ಲ ಬಂಡರಿಗೆ. ಅದೇ ರೀತಿ ಏಳ್ಸಿ ಬಂಡೆ, ಏಳ್ಸಿರ ಬಂಡೆ ಏನು ಉಂಟ ಹೋರಾಟ ಉಂಟಾದ ಬರೋದು ಸರಿ. ನಿಖಿಲ ಬೇರೆ ಕೊರಡ ಇಲ್ಲ ಕೊಪ್ಪ ಹೋರಾಟ ಉಂಟಪ್ಪ. ಆಂಡ ಒಂಜಿ ವೇಳೆ ಎಂಕ್ಲೆನ್ ಮೋಸ ಮಲ್ಪಬಾರದು. ನಿಕ್ಲೆ ಕುಡ್ಲ ಮುಟ್ಟ ಬರ್ಪಾತ್ ಈ ಕೈಕ್ಲೆನ್ ವಾಪಸ್ ಇಲ್ಲಡೆ.
ಕಲ್ಪುಡೇರ್ನಾಂಡ ಒಕ್ಕ ಮಾತ್ರ ಮಲ್ಲ ರೀತಿ ಹೋರಾಟವು. ನಿಮಗೆ ಭಾರತ ಶೋರೂಮ್ ಬಿಡ ಬಿಡ, ಸರ್ಕಾರ ಮೂರು ಮಾರ್ಗ ಮುಟ್ಟ ಸಾವಿರಗಟ್ಟಲೆ ಜನಗಳು ಖಾಲಿ ಭಾರತ ಬಿಡಿದಾಗ ಮಾತ್ರ ಅಷ್ಟೇ. ಎಂಗ್ಲ ಸಂಘ ಮೆಂಬರ್ ಯಾರು ಉಳ್ಳೇರು ಪೂರ ಇಲ್ಲಿ ಕೊಟ್ಟು ಇಂಗೆ ಬಾರಿ ಮಲ್ಲ ರೀತಿಯ ಚಳವಳಿ ಮಾಡ್ತಾರ. ತೀರ್ಮಾನದ ಬರೋಣ ಅಂತ ಎಚ್ಚರಿಕೆ ಇಲ್ಲ. ಇನ್ನು ಏಸಿಲ್ಲ ಬಂತ ಮೂಳು ಇನ್ನು ಸೈನಾಕ ಇಲ್ಲ ತಿಳ್ಕೊಂಡಿಲ್ಲ ಮ್ಯಾನೇಜ್ಮೆಂಟ್ ತಿಳ್ಕೊಳ್ಳೋಕೆ. ಇನಿ ಭಾರತ ಬೀಡಲ್ಲಿ 2,500 ಜನ ಮಕ್ಕಳನ್ನೇ ಉಳಿದು ಆಜೀತಿ ಬಿಡಿ. ಇಡೀ ಟೆಲಿಫೋನ್ ಬೀಡಿದಾಗಲು, ಇಡೀ ಆಜಾದ್ ಬೀಡಿದಾಗಲು, ಗಣೇಶ್ ಬೀಡಿದಾಗಲು ಮೂರು ಸೇರಿಲ್ಲ. ತಾಲೂಕು ಆಫೀಸ್ಗೆ ಇದೆ ಬರೋಣ, ತಹಸೀಲ್ದಾರ್ ಇದೆ ಬರೋಣ, ಕಾನೂನು ಜಿಲ್ಲಾಧಿಕಾರಿ ಇದೆ ಬರೋಣ. ಆ ರೀತಿಯ ವ್ಯವಸ್ಥೆಗೆ ನೀವು ಪೋಡ್ತಿ ಕಾನೂನು ಬೆಲೆ ಕೊಡಲಿ. ನಮ್ಮ ಎಂಗ್ಲ ಪೂರ್ಣ ಓಟು ಕೊಟ್ಟು ಎಂದಾದ ಸರ್ಕಾರ, ಒಳ್ಳೆ ಸರ್ಕಾರ ಅವರು. ಅವ್ರು ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಎಂದು ಪ್ರತ್ಯೇಕಿ ಎಂಗ್ಲ ಓಟು ಕೊಡೋದು ಗೆದ್ದ ಸರ್ಕಾರ ಎಂಗ್ಲ ಸರ್ಕಾರ ಎಂಗ್ಲ ಪರವಾಗಿ ಕೊಡು. ಎಂಗ್ಲ ತಪ್ಪು ಅಂದ್ರೆ ಎಂಗ್ಲ ಸಪೋರ್ಟ್ ಕೊಡ್ಸಿ ಅಂದ್ರೆ ಎಂಗ್ಲಿಗೆ ಸ್ವಲ್ಪ ಮಜೂರಿ ಐತಿ. ನಿಕ್ಕಲೇ ಮಾಡ್ತದೆ ಕಾನೂನು, ನಮ್ಮ ಹಿರಿಯರ ನಾಲ್ಕು ಮಾತ್ರ ಕಾನೂನು. ಒಂದು ಕಂಪನಿ ಬಂದ್ ಮಾಡ್ಕೊಡ್ದಂತ ಕಾರ್ಮಿಕರ ಒಪ್ಪಿಗೆ ಬೋರ್ಡು ಕೇಂದ್ರ ನಿಕ್ಕೆಡ ಕೇಂದ್ರ ಬಂದ್ ಮಾಡ್ಕೊಡಿ ಅಂತ ಕೇಳ್ತಾರ. ಇದು ಮಟ್ಟ ಕಾರ್ಮಿಕರ ದೈನಕ್ಕೆ ಸಮಾನ ಕಾನೂನು ಮಾಡ್ಕೊಂಡು ಕಾರ್ಮಿಕರು, ಮ್ಯಾನೇಜ್ಮೆಂಟ್, ನಮ್ಮ ಭೂಮಿ ಬೊಕ್ಕ ದುಡ್ಡು, ಈ ನಾಲ್ಕು ಸಮಾನ. ಈ ನಾಲ್ಕು ವ್ಯವಸ್ಥೆಯಲ್ಲಿ ಇತ್ತನ್ನ ಮಾತ್ರ ಕೈಗಾರಿಕೆ ನಡಪದ. ಲ್ಯಾಂಡ್ ಲೇಬರ್ ಆರ್ಗನೈಸೇಷನ್ ಮಾಡ್ತಾರೆ ಕಾನೂನು. ಐದಾರು ಕಾರ್ಮಿಕರ ಒಪ್ಪಿಗೆ ಇದ್ದಂತೆ ನಿಖಲಿಗೆ ಬಂದ ಪರಾದಿ ಅವ ಸಾರ ಕಾರ್ಮಿಕರ ಒಪ್ಪಿಗೆ ಕೊರ್ಪುನ? ಕಾರ್ಮಿಕರಿಗೆ ಒಪ್ಪಿಗೆ ಕೊಡೋಣ ಅಂತ ಸರ್ಕಾರ ಒಪ್ಪಿಗೆ ಕೊಡು. ನಮ್ಮ ಒಟ್ಟು ಕೊಟ್ಟು ಕಲ್ಪುಣ ಸರ್ಕಾರ ಒತ್ತಡ ನಂಗೆ ಉಪಾಯ ಗೊತ್ತ. ಸರ್ಕಾರ ಒತ್ತಡ, ಸರ್ಕಾರ ನಂಗೆ ಬೇಕು ಉದ್ಯೋಗ ಕೊಡು. ಈಗ ಅವಳ ಎಟ್ಟೆ ಉದ್ಯೋಗ ಕೊಡು. ಎಂಗ್ಲ ಬಂಡ ಒಂದು 5 ಎಕರೆ ಜಾಗ ಕೊಡ್ಲಿ. ಯಾರು ಕಂಪನಿ ಬಂದ ಪರ್ಮಿಷನ್ ಕೊಡ್ತಾರ? ಕೊಡ್ಲಿ. ಈಗ ಮೂರು 5 ಸೆನ್ಸ್ ಜಾಸ್ತಿ ಇತ್ತು. ಒಂದು 5 ಎಕರೆ ಜಾಗ ಕೊಡ್ಲಿ. ಐದು ಜಿಲ್ಲಾಧಿಕಾರಿಗೆ ಜಾಗ ಉಂಟು. ಐಕ್ಲೆ ಬಂಡೆ ಎಂಕ್ಲನ ತುಂಬ ಯಾ ಎಲ್ಲಿ ಶಾಲೆ ಹೋದಾಗ ಒಕ್ಕೆ ಲೆಕ್ಕ ಆತರ ದಯಗೆ ಬೀಜ ಮಾಡಿ ಮಾಡ್ಯಾರ. 1.5 ಲಕ್ಷ ಹೆಕ್ಟೇರ್ ಭೂಮಿ ಉಂಟು ಅಲ್ಪ. 1.5 ಲಕ್ಷ ಹೆಕ್ಟೇರ್. ಒಂಜಿ ರಡ್ಡರ ಎಕರೆ ಬಂದು ರಡ್ಡರ ಎಕರೆ ಒಂಜಿ ಎಕರೆ ಆತ ಜಾಗ ಉಂಟು. ಎಂಗ್ಲಿಗೆ ಬೇಲೆ ಬಂದು ಮಾಡ್ಕೊಂಡ ಮಲ್ಪ್ಲೆ, ಎಂಗ್ಲಿಗೆ ಭೂಮಿ ಕೊಡ್ಲೆ. ಅಂಡ ಇವತ್ತು ಬಂದು ಹಾಕೋಣ ಪೂಜೆ ಸರ್ಕಾರ ಬಂದು ಹಾಕೊಡು. ಸರ್ಕಾರ ಒಪ್ಪಿಗೆ ಕೊಡಂಡ ಸರ್ಕಾರ ಕೇಂದ್ರ ಹಾಕೊಂಡು. ಇಡೀ ಮುಟ್ಟದ ಸರ್ಕಾರ ಒಪ್ಪಿಗೆ ಕೊಡ್ತುಜಿ, ಸರ್ಕಾರ ಒಪ್ಪಿಗೆ ಕೊಡ್ತುಜಿ ಅಂತಂದು ಆ ಕಾರಣದವರ ಎಂಗ್ಲಿಗೆ ಬಂದು ಮಲ್ಪ ಹಾಪುಜಿ. ಹೊಸ ಕನಿಷ್ಠ ಕಾಯ್ದೆ ಐದು ಇನಿಯತ್ತೆಲ್ಲ ಕೋರ್ಟ್ ಆರ್ಡರ್ ಹಾಕೊಂಡು ಈ 53,000 ರೂಪಾಯಿ ನಂಗೆ ಕೊರಡ ಹಾಕೊಂಡು. ಒಂದು ವೇಳೆ 53,000 ರೂಪಾಯಿ ಕೊಟ್ಟರೆ ವಾಪಸ್ ಮಾಡೋದು ಕೊರಡ ಹಾಕೊಂಡು ಐದು ಒಟ್ಟಿಗೆ ಇದು ಹೊಸ ಕನಿಷ್ಠ ಕೂಲಿ ಕಾಯ್ದೆ ಬರ್ಕೊಂಡು ಬಂದಿರ್ತಾನೆ ಅವೇ ವಾಪಸ್. ಅವೇ ಸತೀಶ್ ಪೈ ಮೋಸ ನಂಬರ್ 1. ಅವೇ ರಾಮ್ಪ್ರಿಯ ದಾಸ್ ವಕೀಲರಿಗೆ ಹೆಂಗೊತ್ತು ಅಂಚಿತ ವಕೀಲರು ಒಂದು ಒಳ್ಳೆಯವರು ನಿಂಗೆ ಗೊತ್ತು ಜನ. ಅದು ಕಾರ್ಮಿಕರ ಒಂದು ವಕೀಲ, ದಂಡಾಕ್ಲೆ ವಕೀಲ, ದಂಡಾಕ್ಲೆ ವಕೀಲ ಇರ್ತಾರೆ, ಕಾನೂನು ಕಾನೂನು ಯಾವ್ದಲ್ಲ. ಆ ವಕೀಲ ಬಂದು ಬರ್ತಾರೆ, ದಾಲಾಪು ಜೈ ಕಟ್ಟೊಡ್ಚಿ ವಕೀಲ್ ಕೊರೊಡ್ಚಿ. ಆ ರೀತಿಯ ವ್ಯವಸ್ಥೆ ಒಂದು ವಕೀಲರು ಮತ್ತೆ ಮೂರ ಸೇರಿದು ಈ ಹೊಸ ಮೈಸೂರು ನಿಘಂಟು ಮಾಡ್ಕೊಂಡು ಐದು ನಮ್ಮಲ್ಲ. ನಮ್ಮ CIT ಉಂಟು, BMS ಉಂಟು, HMS ಉಂಟು, ATC ಉಂಟು, ಮಾತ್ರ ಸೇರಿದು ಹೊಸ ಮಜೂರಿ ನಿಘಂಟು ಹಾಕೊಂಡು ಹೆಂಗ ಕೇಳೋದಿಲ್ಲ. 400 ರೂಪಾಯಿ ಕೊಡೋದು. 400 ರೂಪಾಯಿ ದಯಪಂಡ 150 ರೂಪಾಯಿ ಮಜೂರಿ ಕೊಡೋ ನಿಪ್ಪ ಲೆಕ್ಕ ಅಂತ. 150 ರೂಪಾಯಿ 88 ಪೈಸೆ ಮಜೂರಿ ಇಪ್ಪನಾಗ ಈಗಲೇ ಅರಿ ಒಂದು ದಿನಕ್ಕೆ ಎಂಟು ದಾಟ ಒಂದು ಬೋಡು ಅರಿ, ಬೇಳೆ, ಪಲ್ಯ, ಇದು ತರಕಾರಿ, ಎಣ್ಣೆ, ಮುಂಚಿ, ಸಾರು ಹೊಡಿ, ಕಾಫಿ ಹೊಡಿ ಕೂಡ ಬೋಡ ಹಿಂಗೆ ಒರಿಯಲು ಬೋಡ ನೀವು ಒಂದು ದೆಪ್ಪನ ದುಡ್ಡು ಬೋಡ ಹಾಕೊಂಡು 150 ರೂಪಾಯಿ ಏಟು ತಿಕ್ಕೊಂಡು ಆ ಸಾಮಾನು ಇಳಿಬೋದು ಅಂಗಡಿ ದೆಪ್ಪಡ್ದಂಟ 395 ರೂಪಾಯಿ ಹಾಕೊಂಡು 395 ರೂಪಾಯಿ ಹಾಪುನ ಸಾಮಾನು 150 ರೂಪಾಯಿ ಜೊತೆ ಹಾನಿ 20 ವರ್ಷ ತುಂಬು ಇದು ನೀವು 400 ರೂಪಾಯಿ ಸಂಬಳ ಮಾಡ್ತಾರೆ. ಇಂಗ್ಲೀಷ್ ಬರ್ತಾರೆ, ಈಗ ಧರ್ಮ ಬರ್ತಾರೆ, ಅಂಗಡಿ ಬರ್ತಾರ. ಐದವರ 1,000 ಬೀಡಿಗೆ 400 ರೂಪಾಯಿ ಮಜೂರಿ ಮಾಡಿಕೊಡು. ಇದ್ರ ಮಾರ್ಪರಲ್ಪ 960 ರೂಪಾಯಿಗೆ ಐದವರ ಹಿಂಗೆ 400 ರೂಪಾಯಿ ಮನೆಗೆ ದಾಳ ನಷ್ಟ ಐತಿ. ಮುಖ್ಯವಾಗಿ 1,000 ಬೀಡಿಗೆ 400 ರೂಪಾಯಿ ಒಲಿಕೊಟ್ಟು ಐದು ತಿಂದು ಗಟ್ಟಿ ಮಜಾ ಮಾಡ್ಲೆ. ಅಂಡ ಎಂಕ್ಲಿನ ಕೊರಡಾಯಿನ ಪೆಗ್ಗರದ ಪಾಲು ಕೊಡ್ತಂಟ ನಿಕ್ಲು ಸರ್ವನಾಶ ಆಪರು. ಐದವರ ದುಂಬೆ ನಿಕ್ಲು ಅಚ್ಚರಿಕಾಲೆ ಈ ಕಂಪನಿ ಮುಚ್ಚಲು ಪಾರ್ದಂಟ ಖಂಡಿತವನಿಗೆ ಚಾಪುಜಿ ಮಾತ್ರ ಅತ್ತೆ ಕಂಪನಿ ಮುಚ್ಚರ ಬೀಡಿ ಕಾರ್ಮಿಕರು ಜೀವಂತ ಇಟ್ಟಗ ಎಂಗ್ಲ ಬುಡ್ಪೂಜೆ ಮಾತ್ರ ಅತ್ತೆ. ಬೆಳ್ತಂಗಡಿ ತಾಲೂಕು ಬೀಡಿ ಸಂಘ ಉಪವಾಸ ಸತ್ಯಾಗ್ರಹ ಮಾಡ್ತಾಂಡಲ ಈ ಕಂಪನಿ ಒಯ್ಪಾತೆ ಸಿದ್ಧವಂತರ ವಾಗ್ದಾನ ಮಾಡಿಕೊಂಡು ಮುಂದೆ ಮಟ್ಟಿಗೆ ಈ ಹೋರಾಟ ನಮ್ಮ ಕಾನೂನು ಕಟ್ಟಲಿಗೆ ಸಹಾಯಕ ಕಾರ್ಮಿಕ ಆಯುಕ್ತರಿಗೆ ಗೌರವ ಕೊಟ್ಟು ಈ ಉಂಟಾಕ ಈ ಭಾಗವಹಿಸಿದ ಮಹಾಂತರಿಗೆಲ್ಲ ಈಶ್ವರಿ ನಮ್ಮ ಸಂಘದ ಕಾರ್ಯದರ್ಶಿ ರಮ್ಯಾದ ಕೊಡ್ತೇವೆ. ಅದು ಒಟ್ಟಿಗೆ ಒಂದು ವೇಳೆ ಇಡೀ ಬೈಯಾಗ 3 ಗಂಟೆಗೆ ಇತ್ಯರ್ಥ ಆಯ್ತಿನ ಅಂತ ಸೋಮವಾರ ತಾನಿ ಮಲ್ಲ ಸಂಖ್ಯೆ 1,000 ಜನ ಸೇರ್ಬೇಕಾಗಿ ಮಾಂತೆಲ್ಲ ಹಠ ಕಟ್ಟದ ಬಲೆ ಒಂದೇ ತಾನಿ ಮಧ್ಯಾಹ್ನ ನಂಗೆ ಮುಗಿಪೋಡ 1,000 ಜನ ನೀನು ನಿಕ್ಕೆ ಬರ್ತಾರೆ. ನಾನು ಸೋಮವಾರ ಬರ್ಬೋದು ಮಧ್ಯಾಹ್ನ ಇಡೀ DC ಬರ್ತಾರೆ, ಜಿಲ್ಲಾಧಿಕಾರಿ ಇಡಗೆ ಬರ್ತಾರೆ. ಅಡಿಗೆ ಆರೋಗ್ಯ ಗೌರವ ಆಗ್ತೈತೆ. ಇದು ಮುಗಿಪೋಡ ಜಿಲ್ಲಾಧಿಕಾರಿ ನೀ 1,000 ಜನ ಬರ್ತಾರೆ.
ಸೋಮವಾರ ಬರ್ತಾರೆ, ಜಿಲ್ಲಾಧಿಕಾರಿ ಇಡೆಗೆ ಬರ್ತಾರೆ. ನಿಕ್ಲೆನ ಎದುರುಡೆ ಮೂಲು ಇತ್ಯರ್ಥ ಆಪುನ ಭರವಸೆ ಎಂಕುಂಡು. ಆ ಭರವಸೆ ನಿಕ್ಲೆನ ಖಂಡಿತಗಲ ನಿಕ್ಲೆನ ಈ ಕಂಪನಿ ಒರಿಪಾಪುನ ಎಲ್ಲ ಮಾಂತ ಬೀಡಿ ಕಂಪನಿ ಉಳಿಯರ ಕಾರಣ. ಭಾರತ್ ಬೀಡಿ ಕಂಪನಿ ಬಂದ ಟೆಲಿಫೋನ್ ಬೀಡಿ ಪೂಜೆ, ಟೆಲಿಫೋನ್ ಬೀಡಿ ಕಂಪನಿ ಆಜಾದ್ ಬೀಡಿ ಪೂಜೆ, ಒಂದೊಂದೇ ಬಂದ ಈ ಪರಂಗಿ ಗಣೇಶ್ ಬೀಡಿ ಕಂಪನಿ ಮುಚ್ಚರ ಹೋಯ್ ಎಂಗ್ಲ ಕುಡಿಸಿದ ಒಂದೊಂದು ಇರುತ್ತೆ ಮುಚ್ಚರ ಪೂಜಾ ಜಯ. ಇನಿ ಮಾಂತ ಬೀಡಿ ಕಂಪನಿ ಸಾಧಾರಣ ಪಾಸು ಗಿಪ್ಪರಾಗ 2 ಲಕ್ಷ ಒಳ್ಳೆ ಪಾಸು ಗಿಚ್ಚನಾಗ ಒಂದು 2 ಲಕ್ಷ ಒಳ್ಳೆ 4 ಲಕ್ಷ ಜನ ಬೀಡಿದ ಉದ್ಯೋಗ ಬಿಡುದು ಎಲ್ಲ ಕೂಲಿ ಕೆಲಸ ಜತ್ತರ್ನಾಂಡ. ಇನ್ನು ಕೂಲಿಗೆ ಇಪ್ಪಂತಿನ 350 450 ರೂಪಾಯಿ ಸಂಬಳ ಅಕ್ಕ 50 ರೂಪಾಯಿ ಬರ್ತಾರೆ. ಹಾಗೆ ಅಲ್ಲ 6,000 ಜೋಕ್ಲೆಗ್ ಕುಂಟದಂಗೆ ಜೆರಾಕ್ಸ್ ಅಂಗಡಿ ಬೇರೆ ಕೊಡ್ತದಂತೆ 6,000 7,000 ಕೊಡ್ತದಂತ ಸಂಬಳ ಓಂಡ 3,000 ಕೊಡ್ತ ಬಲಾಡು. ಈ ರೀತಿಯ ದುರ್ಗತಿ ನಾವು ಬರ್ಪ ಆ ಪರಿಸ್ಥಿತಿ ಬರ್ಪ ಬೋಡ್ಚಿ. ನಮ್ಮ ಕಾಲುಡೈತೆ ನಮ್ಮ ಜೋಕ್ಲೆಗೆ ಭವಿಷ್ಯದ ಕೊಡು ಆಡೆ ಮುಟ್ಟ ಈ ಕಂಪನಿ ಒರಿಯೋಡೆ ಒರಿಪೋಡೆ ಮಂತ್ರ ಪ್ರತಿಜ್ಞೆ ಇತ್ತು. ಇದು ಮಾತ್ರ ಇಲ್ಲಿ ಇವರಿಗೆ ಪೋಲೆ ಆಂಡ ಸೋಮವಾರ ತಾನಿ ನಿಕ್ಲು ನೋಟು ನಿಕ್ಲು ನಿರಕ್ಕೆ ಅರ್ಥ ಆಗಲಿಲ್ಲ ತಂದು ಹಠ ಕಟ್ಟದು ಹೊರಡಾದ ಬರ್ತಿಲ್ಲ. ಈ ಕಂಪನಿ ಒರಿಜಿನಲ್ ಒರಿಪ ಅಂತ ಭರವಸೆ ಏಸು ಕೊಡ್ತೀರಿ ಅಂಡ ಈಗ ಪೂರ್ತಿ ಮನದಾಪುಚ್ಚಿ ಆಂಡಲ ಒರಿಜಿನ ಬೋಡ್ಚಿ ಒರಿಜಿನಲ್ ಗುಟ್ಟಿದಾರ ಪಡ್ತಾರೆ ಅಕ್ಕ ಪೋಯರ್ ಉಂಟು ಅಂತಾರೆ. ಸೋಮವಾರ ತಾನು ಕೊಟ್ಟು 10 ಗಂಟೆ ಆನಿ ಮಾತ್ರ ಕಾರ್ ದಾಖಲೆಗಳ ಅವಕಾಶ 10 ಜನ ಇಲ್ಲಿ ಬರಡು. ಕಾರ್ ದಾಖಲೆ ಬಂದು ಈಡಿಲ ಬಂದು ಪೂರ ಬಂದು ಸೋಮವಾರ ತಾನೇ ಕಂಪನಿ ಓಪನ್ ಆಗ್ತದೆ. ಓಪನ್ ಮಾಡ್ತಾ ಒಂದು ರೀತಿ ನಾವು ಕೆಲವರು ಪ್ರಾರಂಭ ಮಾಡ್ತದ. ಆ ನಿಟ್ಟಿಲು ಇಲ್ಲಿ ಒಂದು ಎಡ್ಡೆ ಆಶಾಭಾವನೆ ಇದೆ. ದೈನಾಕರಿಗೆ ಎಡ್ಡೆ ಬುದ್ಧಿ ಕೊಡುವರು ಅದೇ ನಮ್ಮ ಕಷ್ಟ ಅರ್ಥ. ಅಪ್ಪನಾಗರ ಕಣ್ಣ ನೀರು ಕೈ ಎತ್ತನ ಬೇಲೆ ಹಾಕಲು ಮಲ್ಪಾಯರು. ಇಲ್ಲಿ ಕಂಪನಿ ಒರಿಪಾಪ ತೀರ್ಮಾನ ಕೊರಬೇಡು ಅಂತ ಭರವಸೆ ಎಂಗ ಇಲ್ಲಿ ಕುಡ್ಲ ಕೊಟ್ಟು ಬರ್ಪ ಇಲ್ಲಿ ಬಯ್ಯದ ನಿಮಗೆ ಮಾತ್ರ ಕೌಂಟರ್ ದಾಖಲೆ ಮೂಲಕ ಸರಿಪಾಪವನ್ನು ವಿಚಾರ ಮಾಡೋದು ಎಲ್ಲ ಪಾತ್ರ. ನಮಸ್ಕಾರ.